ಹರಿ ಓಂ. ಶ್ರೀ ಪರಮಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮೂಲಗುರುಭ್ಯೋ ನಮಃ. ಹರಿ ಓಂ. ನನ್ನ ಹೆಸರು ಟಿ ಎಸ್ ಪವನ್ ಕುಮಾರ್ ಶರ್ಮಾ ಅಂತ. ಈ ಪಾರ್ಶ್ವಗಾನಹಳ್ಳಿ ಗ್ರಾಮದಲ್ಲಿ ಪುರೋಹಿತರು. ಈ ದಿನ ಇವತ್ತು ಮತ್ತು ನಾಳೆ ಮತ್ತು ನಾಳಿದ್ದು, ಅಂದರೆ ಐದು, ಆರು, ಏಳನೇ ತಾರೀಕು ಶ್ರೀ ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ಮತ್ತು ಸಪ್ತಮಾತೃಕಾ ಸಮೇತ ಮುನೇಶ್ವರ ಸ್ವಾಮಿಯವರ ಪ್ರತಿಷ್ಠಾಪನಾ ಕೈಂಕರ್ಯವನ್ನು ಭಗವತ್ ಪ್ರೇರಣೆಯಿಂದ ತ್ರಿದಿನ ಪುರಸ್ಸರವಾಗಿ ಮಾಡಲು ದೇವರ ಅನುಗ್ರಹವಾಗಿರುತ್ತದೆ. ಈ ಸ್ಥಳದ ಬಗ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ಮೊದಲು ಚಿಕ್ಕದಲ್ಲಿ ಒಂದು ಚಿಕ್ಕದಾಗಿ ಒಂದು ಗರ್ಭಗುಡಿಯನ್ನು ನಿರ್ಮಾಣವನ್ನು ಮಾಡಿದ್ದು, ಆ ನಂತರ ಸ್ವಾಮಿಯ ಅನುಗ್ರಹದಿಂದ ದಿನೇ ದಿನೇ ಈ ಸ್ಥಳದಲ್ಲಿ ಸ್ವಾಮಿಯ ಅನುಗ್ರಹದಿಂದ ಮತ್ತು ಭಕ್ತಾದಿಗಳ ಅನ್ನ ಭಕ್ತಾದಿಗಳ ಸಹಕಾರದಿಂದ ಇಲ್ಲಿ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ಆಗ ಚಿಕ್ಕದಲ್ಲಿ ಒಂದು ಗರ್ಭಗುಡಿ ಇಟ್ಟಿಗೆಯಲ್ಲಿ ನಿರ್ಮಾಣವನ್ನು ಮಾಡಿ ಚಿಕ್ಕದ ಗರ್ಭಗುಡಿ ಮಾಡಿದ್ದು, ಶಾಶ್ವತವಾಗಿರಬೇಕು ಅನ್ನೋ ಉದ್ದೇಶದಿಂದ ಈ ಸಾನ್ನಿಧ್ಯದ ಈ ಸನ್ನಿಧಾನದಲ್ಲಿ ಕಲ್ಲಿನಿಂದ ಗರ್ಭಗುಡಿಯನ್ನು ನಿರ್ಮಾಣವನ್ನು ಮಾಡಿ ಶ್ರೀ ಶಾಂತಮೂರ್ತಿ ಶನೇಶ್ವರ ಸ್ವಾಮಿಯವರ ಪ್ರತಿಷ್ಠಾಪನಾ ಕೈಂಕರ್ಯವನ್ನು ನಡೆಸಬೇಕು ಅಂತ ಶ್ರೀ ಶನೇಶ್ವರ ಸ್ವಾಮಿಯವರ ಅನುಗ್ರಹವಾಗಿರುತ್ತದೆ. ಆದ್ದರಿಂದ ಈ ಐದು, ಆರು, ಏಳನೇ ತಾರೀಕು, ಫೆಬ್ರವರಿ ಐದು, ಆರು, ಏಳನೇ ತಾರೀಕಿನಂದು ತ್ರಿದಿನ ಪುರಸ್ಸರವಾಗಿ ಪ್ರತಿಷ್ಠಾಪನಾ ಕೈಂಕರ್ಯವನ್ನು ನಡೆಸಲು ಭಗವಂತನ ಅನುಗ್ರಹ ಆಗಿರುತ್ತದೆ. ಈ ಸುಮಾರು ಹತ್ತು ವರ್ಷಗಳ ಹಿಂದೆ ಚಿಕ್ಕದಾಗಿ ಒಂದು ಗರ್ಭಗುಡಿಯನ್ನು ನಿರ್ಮಾಣವನ್ನು ಮಾಡಿ ಸ್ವಾಮಿಯವರನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಆ ಭಗವಂತನ ಅನುಗ್ರಹದಿಂದ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅವರ ಮನದ ಅಭೀಷ್ಟಗಳನ್ನು ಈಡೇರಿಸ್ತಾ ಸ್ವಾಮಿ ಇಲ್ಲಿ ನೆಲೆಗೊಂಡಿದ್ದಾನೆ. ಆ ಸ್ವಾಮಿಯ ಅನುಗ್ರಹದಿಂದ ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಆಗಿದೆ ಮತ್ತು ಅವರ ಸಹಕಾರದಿಂದ ಈ ಸ್ಥಳದಲ್ಲಿ ಇನ್ನೂ ದೇವಾಲಯವನ್ನು ನಿರ್ಮಾಣವನ್ನು ಮಾಡಿ, ಇನ್ನೂ ಅನೇಕವಾದಂತಹ ದೇವಾಲಯಗಳ ನಿರ್ಮಾಣವನ್ನು ಮಾಡಿ ಭಗವತ್ ಕಾರ್ಯವನ್ನು ನಡೆಸಲು ಈ ಊರಿನ ಗ್ರಾಮದವರ ಇದೇ ಗ್ರಾಮದವರಾದಂತಹ ಶ್ರೀಮತಿ ಶ್ರೀ ಲಕ್ಷ್ಮಮ್ಮ ಮತ್ತು ನಾರಾಯಣಪ್ಪನವರ ಕುಟುಂಬದವರು, ಅವರ ಅಣ್ಣ ತಮ್ಮಂದಿರು, ಮಕ್ಕಳು ಎಲ್ಲರೂ ಸಹ
ಸುತ್ತಮುತ್ತಲ ಗ್ರಾಮಸ್ಥರು.
ಗ್ರಾಮಸ್ಥರು ಎಲ್ಲ ಭಗವತ್ ಭಕ್ತಾದಿಗಳ ಅನುಗ್ರಹ ಪ್ರೇರಣೆಯಿಂದ ಈ ಪೂಜಾ ಕೈಂಕರ್ಯವನ್ನು ನೆರವೇರಿಸಲು ದೇವಸ್ಥಾನವನ್ನು ದೇವಸ್ಥಾನವನ್ನು ಇನ್ನೂ ಅನೇಕವಾದಂತಹ ದೇವಾಲಯವನ್ನು ಕಟ್ಟತಕ್ಕಂತಹ ಯೋಚನೆ ಈ ಸ್ಥಳದಲ್ಲಿದೆ. ಈ ದಿನ ಮಾಡಿರ್ತಕ್ಕಂಥ ಈ ಪ್ರತಿಷ್ಠಾಪನಾ ಪ್ರತಿ ಇವತ್ತು ಮತ್ತು ನಾಳೆ ನಾಳಿದ್ದು ಮಾಡ್ತಕ್ಕಂಥ ಈ ಪ್ರತಿಷ್ಠಾಪನಾ ಕೈಂಕರ್ಯದಲ್ಲಿ ಎಲ್ಲ ಭಗವತ್ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ಸವಿನಯ ಮನವಿ.
ನನ್ನ ಹೆಸರು ಶ್ರೀಕಾಂತ್ ಮೂರ್ತಿ ಅಂತ. ಈ ಪಾರ್ಶ್ವನಹಳ್ಳಿ ಕ್ಷೇತ್ರದ ಪಾರ್ಶ್ವನಹಳ್ಳಿ ಗ್ರಾಮದ ಶ್ರೀ ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ದೇವಸ್ಥಾನದ ಪಾದಸೇವಕರು ನಾವು. ಸ್ವಾಮಿಯ ಇಲ್ಲಿ ಒಂದು ಅರ್ಚಕರು. ಈ ಸ್ವಾಮಿಯ ನಾವು ಎರಡು ಸಾವಿರದ ಎಂಟರಲ್ಲಿ ನಾವು ಚಿಕ್ಕದಾಗಿ ಒಂದು ಮೂರು ಮೂರರಷ್ಟು ಗರ್ಭಗುಡಿಯನ್ನು ಕಟ್ಕೊಂಡು ಸ್ವಾಮಿಯನ್ನು ಸಿಮೆಂಟ್ ವಿಗ್ರಹ ಮಾಡಿ ಸಿಮೆಂಟ್ ವಿಗ್ರಹದಿಂದ ಪೂಜೆ ಮಾಡ್ಕೊಳ್ತಾ ಬಂದ್ವಿ. ಅದು ನಮ್ಮ ತಂದೆಯವರು ಮತ್ತು ನಮ್ಮ ಗುರುಗಳಾದಂಥ ನಮ್ಮ ತಂದೆಯವರಾದಂಥ ನಾರಾಯಣಪ್ಪ ಸಿ ಅಂತ, ಮತ್ತು ನಮ್ಮ ಗುರುಗಳಾದಂಥ ಶ್ರೀ ಚಿಕ್ಕಮುನಿಯಪ್ಪಾಜಿ ಅಂತ, ರವಿಸುತ ಅಂತ ಕರೀತಾರೆ ಅವ್ರನ್ನ. ಅಳ್ಳಾಳಸಂದ್ರ ಕ್ಷೇತ್ರ, ಶ್ರೀ ಶನಿ ಗುರುಶನೇಶ್ವರ ಕ್ಷೇತ್ರ ಅಳ್ಳಾಳಸಂದ್ರ ಅಂತ ಬೆಂಗಳೂರಲ್ಲಿ. ಅವರೊಂದು ಆಶೀರ್ವಾದದಿಂದ, ಸ್ವಾಮಿ ಒಂದು ಕೃಪಾಕಟಾಕ್ಷದಿಂದ, ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರ ಒಂದು ಸಹಕಾರದಿಂದ, ಮುಖ್ಯವಾಗಿ ನಮ್ಮ ಇಲ್ಲಿನ ಕ್ಷೇತ್ರದ ಪ್ರಧಾನ ಅರ್ಚಕರು ಮತ್ತು ಈ ಶ್ರೀ ವೇದ ಬ್ರಹ್ಮ ಶ್ರೀ ಸ್ವಾಮಿಗಳು ಪ್ರಭನ್ ಸ್ವಾಮಿಗಳಿಂದ ಈ ಮೊದಲ ಕಾರ್ಯ ಇಲ್ಲಿ ಆಗಿದ್ದು. ಆವತ್ತು ಹೆಂಗೆ ಮಾಡಿದ್ರು ಅದು ತುಂಬ ಮನಸ್ಸಿಂದ ಅದೇ ರೀತಿಯಾಗಿ ಇಂದು ದಿನ ದಿನೇ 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 ಉತ್ತರೋತ್ತರವಾಗಿ ಬೆಳ್ಕೊಂಡು ಹೋಗ್ತಾ ಇದೆ ಕ್ಷೇತ್ರ. ಇದಕ್ಕೆಲ್ಲ ಜನಗಳೊಂದು ಸಹಕಾರ, ಗುರುಗಳದೊಂದು ಆಶೀರ್ವಾದ, ಮತ್ತು ಬ ಸ್ವಾಮಿ ಅನುಗ್ರಹ, ತಂದೆ ತಾಯಿ ಆಶೀರ್ವಾದ, ನಮ್ಮ ಒಂದು ಪೂರ್ವಜನ್ಮ ಪುಣ್ಯ ಅಂದ್ಕೊಂಡೇ ತಿಳ್ಕೊಬೋದು ಈ ಸತ್ಕ ಸತ್ಕಾರ್ಯ ಮಾಡಿರೋದ್ರಿಂದ.
ಭಗವಂತನ ಅನುಗ್ರಹ.
ಸ್ವಾಮಿ, ದೇವಸ್ಥಾನ ಎಲ್ಲಿ ಬರುತ್ತೆ, ಪ್ಲೇಸ್ ಎಲ್ಲಿ ಸರ್?
ಇದು ಪಾರ್ಶ್ವಗಾನಹಳ್ಳಿ ಕ್ರಾಸು, ಕೋಲಾರ ಮುಖ್ಯ ರಸ್ತೆಯಲ್ಲಿ
ಕೋಲಾರ.
ಟೇಕಲ್ ಕೋಲಾರ ಮುಖ್ಯ ರಸ್ತೆ.
ಸ್ವಲ್ಪ ಒಂದು ಕೋಲಾರ ಟೇಕಲ್ ಮುಖ್ಯ ರಸ್ತೆ, ಒಂದು ಪಾರ್ಶ್ವನಹಳ್ಳಿ ಕ್ರಾಸಿಂದ ಕೋಲಾರ ರೋಡಲ್ಲಿ ಒಂದು ಐನೂರು ಮೀಟ್ರಲ್ಲಿ ದೂರದಲ್ಲಿ ಬರುತ್ತೆ.
ಓಕೆ.